Hello friends, welcome to KANAMADI I A S and K A S YouTube channel. ನೋಡಿ, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ನೀವೆಲ್ಲರೂ ಕೂಡ ಅದನ್ನು ನೋಡಿದ್ದೀರಾ, ಅದಕ್ಕೆ ರೆಸ್ಪಾಂಡ್ ಕೂಡ ಮಾಡಿದ್ದೀರಾ. Thank you so much for that. ಎಲ್ಲ ಸೋಷಿಯಲ್ ಇಶ್ಯೂಸ್ ರಿಲೇಟೆಡ್ ವಿಡಿಯೋಗಳನ್ನ ದಯವಿಟ್ಟು ನೋಡ್ರಿ, ಹೀಗೆ ನಿಮ್ಮ ಒಪಿನಿಯನ್ನ ಹೇಳ್ರಿ. ಕರ್ನಾಟಕ ರಾಜ್ಯದಲ್ಲಿ ಹೊಸ ಶಿಕ್ಷಣ ನೀತಿಯನ್ನು ಜಾರಿಗೆ ತರುವ ಉದ್ದೇಶದಿಂದ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆ ಒಂದು ಸಮಿತಿಯ ಹೆಸರೇ ಸುಖದೇವ್ ತೋರತ್ ಸಮಿತಿ ಅಂತ. ಅಧ್ಯಕ್ಷ ಪ್ರೊಫೆಸರ್ ಸುಖದೇವ್ ತೋರತ್ ಅವರು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ತಮ್ಮ ರೆಕಮೆಂಡೇಶನ್ ವರದಿಯನ್ನು ಸಲ್ಲಿಕೆ ಮಾಡಿದೆ. ಈ ವರದಿಯಲ್ಲಿ ಟೋಟಲ್ ಎರಡು ಸಾವಿರದ ಒಂದು ನೂರ ತೊಂಬತ್ತೇಳು ಪುಟಗಳ ಒಂದು ವರದಿ ಇದು ಆಗಿದೆ. ಎಜುಕೇಷನ್ ಪಾಲಿಸಿ ಕಮಿಷನ್ ರಿಪೋರ್ಟ್ ಅಂತ ಇದಕ್ಕೆ ಕರೆಯುತ್ತೆ. ಆ್ಯಂಡ್ ಐದುನೂರ ನಾಲ್ಕುನೂರ ಐವತ್ತೈದು ಪುಟ ಹಾಗೂ ವೃತ್ತಿ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಸಂಪುಟ ಮೂರು ಸುಮಾರು ನಾಲ್ಕುನೂರ ಐವತ್ತು ಪುಟ, ಹೀಗೆ ಬೇರೆ ಬೇರೆ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಇವರು ನಿಯಮಗಳನ್ನು ನೀಡಿದ್ದಾರೆ. And it's my humble request guys, ಇವತ್ತು ಏನಾಗ್ತಾ ಇದೆ ಅಂದರೆ ಹೊಸ ಶಿಕ್ಷಣ ನೀತಿ ಅಂತ ಯಾರು ತಿಳ್ಕೋಬೇಕು, ಯಾರು ಶಿಕ್ಷಕರಾಗೋರಿದ್ದಾರೆ, ಯಾರು ಶಿಕ್ಷಕರಿದ್ದಾರೆ ಅವ್ರಿಗೆ ತಿಳಿಬೇಕು. ಯಾಕೆ ಹೇಳ್ತಿದ್ದೀನಿ ಅಂದರೆ ಇದ್ರ ಮೇಲೆ ಎಸ್ಸೆ ಕೇಳಿದ್ದಾರೆ, ಹೊಸ ಶಿಕ್ಷಣ ನೀತಿಯೊಳಗೆ ಏನು ಹೊಸದೈತಿ ಅಂತ. ಸೊ ಶಿಕ್ಷಕರಾದವ್ರಿಗೆ ಇದು ತಿಳಿಲಿಲ್ಲ ಅಂದರೆ ಹೆಂಗೆ ಉಪಯೋಗ? ನೋಡಿ, ಮಗುವಿನ ಜೀವನವನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗುವುದೇ ಶಿಕ್ಷಣ. ಒಂದು ಮಗುವಿನ ಆಲೋಚನಾ ಕ್ರಮ ಬದಲಾವಣೆ ಮಾಡುವುದೇ ಶಿಕ್ಷಣ. ಯಾವಾಗೋ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಶಿಕ್ಷಣ ಅನ್ನೋದು ಹುಲಿ ಹಾಲಿದ್ದಂಗೆ, ಅದನ್ನು ಕುಡ್ದವರು ಗರ್ಜಿಸ್ಲೇಬೇಕು ಅಂತ. ಇಲ್ಲ, ಇವತ್ತಿನ ಕಾಲದೊಳಗೆ ಹಂಗೆ ಗರ್ಜಿಸೋರು ಯಾರೂ ಇಲ್ಲ. ಸೊ ಎದಕ್ಕಂದರೆ ಅವರು ಪ್ರಶ್ನೆ ಮಾಡುವ ಮನೋಭಾವ ಇಟ್ಕೊಂಡು ಮತ್ತು ಜೀವನದ ಉದ್ದೇಶಕ್ಕಾಗಿ ಶಿಕ್ಷಣ ತಗೊಳಂಗಿಲ್ಲ. ಮಾರ್ಕ್ಸ್ ತಗೋಬೇಕು, ಒಂದು ಜಾ ಒಂದು ಜಾಬ್ ತಗೋಬೇಕು ಅನ್ನುವಂಥ ಉದ್ದೇಶ ಇದೆ. ಅದ್ರ ಜೊತೆಗೆ ಇವತ್ತಿನ ಪಾಲಿಟಿಷಿಯನ್ಸು ಶಿಕ್ಷಣ ವ್ಯವಸ್ಥೆಯನ್ನು ರಾಜಕಾರಣಗೊಳಿಸ್ತಿದ್ದಾರೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್ಲು. ಯಾವುದೇ ಕಾರಣಕ್ಕೂ ದ್ವಿಭಾಷಾ ನೀತಿಯನ್ನು ಕರ್ನಾಟಕದೊಳಗೆ ಜಾರಿಗೆ ಬರಬಾರ್ದು. ಅಲ್ಲಿ ತನಕನೂ ಕೂಡ ನಾನು ಇನ್ನೂ ಹತ್ತು ಬೇಕಾದರೂ ಇದ್ರ ಮೇಲೆ ವಿಡಿಯೋ ಮಾಡ್ತೀನಿ, ನೀವೆಲ್ಲ ಇದನ್ನು ಅಪೋಸ್ ಮಾಡಲೇಬೇಕು. ಎದಕ್ಕಂದರೆ ಇವತ್ತು ಭಾರತದ ಕರ್ನಾಟಕದ ಒಬ್ಬ ಯುವಕ ಇಂಡಿಯನ್ ಮಿಲ್ಟ್ರಿಗೆ ಜಾಯಿನ್ ಆಗಬೇಕು ಅಂದರೆ, ಇಲ್ಲ ನನಗೆ ಇಂಗ್ಲೀಷ್ ಬರ್ತದೆ, ಕನ್ನಡ ಬರ್ತದೆ ಅಷ್ಟೇ ಅಂದ್ರೆ, ಸೊ ಅಲ್ಲಿ ಬರುವಂಥ ಎಲ್ಲ ಸೋಲ್ಜರ್ಸ್ಗೂ ಕೂಡ ಇಂಗ್ಲೀಷ್ ಬರೋಕ್ಕೆ ಸಾಧ್ಯ ಇದೆಯಾ ಗೈಸ್? ಬ್ಯಾಂಕ್ ಎಕ್ಸಾಮ್ಸ್ಗೆ ಹೋಗೋಕ್ಕೆ ಸಾಧ್ಯ ಇದೆಯಾ guys? And North India seventy percent of the Indians speak Hindi, ಅವರು ಈ ಹಿಂದಿಯೊಳಗೆ ಮಾತನಾಡ್ತಾರೆ. ಓಕೆ, ಇದು ಹೆಂಗೆ ಸಾಧ್ಯ ಇದೆ? ಈ ಈ ಯಾವ ತಜ್ಞರು ಇವರು? ಆಮೇಲೆ ಹೆಂಗೆ ಗೊತ್ತಾಗುತ್ತೆ ಇವರಿಗೆ? ನೋಡಿ, ಮೇಜರಾಗಿ ಈ ಸಮಿತಿಯ ಶಿಫಾರಸುಗಳು ಏನೇನು ಅನ್ನೋದನ್ನು ನಾನು ನಿಮಗೆ ಬಿಡಿ ಬಿಡಿಯಾಗಿ ಹೇಳ್ತಾ ಹೋಗ್ತೀನಿ. ಒಂದನೇದು, Two plus eight plus four ಮಾಡಿದ್ದಾರೆ. ಸೊ ನೂತನ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು ಏನು ಮಾಡಿತ್ತು? Three plus three plus four ಅಂತ ಹಾಗೆ ಡಿವಿಷನ್ ಮಾಡಿತ್ತು. ಇವ್ರೇನು ಮಾಡಿದ್ದಾರೆ? Two plus eight plus four ಅಂದರೆ ಎರಡು ವರ್ಷ ಪೂರ್ವ ಪ್ರಾಥಮಿಕ, ಎಂಟು ವರ್ಷ ಪ್ರಾಥಮಿಕ ಮತ್ತು ನಾಲ್ಕು ವರ್ಷ ಮಾಧ್ಯಮಿಕ ಶಿಕ್ಷಣ ಅಂತ ಇವರು ಡಿವಿಷನ್ನ ಸಪ್ರೇಟ್ ಮಾಡಿದ್ದಾರೆ. ವಲಸೆ ಹೋಗುವ ಮಕ್ಕಳಿಗೆ ವಸತಿ ಶಾಲೆಯನ್ನು ಸ್ಥಾಪಿಸಬೇಕಂತೆ. ಹಾಂ, ಒಳ್ಳೆಯದು, ಸ್ಥಾಪಿಸ್ರಪ್ಪ. ಇರುವಂಥ ಶಾಲೆಗೆ ಮೊದಲ ಫೆಸಿಲಿಟಿ ಕೊಡ್ರಿ. ನೆಕ್ಸ್ಟ್, ರಾಜ್ಯಾದ್ಯಂತ ಮಾಧ್ಯಮಿಕ ಶಿಕ್ಷಣವನ್ನು ಸಾರ್ವತ್ರಿಕರಿಸಿಗೊಳಿಸಬೇಕು. ಅಂದರೆ ಈಗ ಪ್ರೈಮರಿ ಎಜುಕೇಷನ್ ಸಾರ್ವತ್ರಿ ಅಂದರೆ ಎಲ್ಲರಿಗೂ ಸಿಗ್ಬೇಕಂತ ಐತಿಲ್ಲೋ, ಹಾಗೆ ಇವ್ರೇನು ಸಜೆಸ್ಟ್ ಮಾಡಿದರೆ ಮಾಧ್ಯಮಿಕ ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸಬೇಕು ಅಂತ ಹೇಳಿದ್ದಾರೆ. ವೆರಿ ಗುಡ್ ಡಿಸಿಷನ್, ಇಂಥವು ಮಾಡ್ರಿ, ಉದ್ಧಾರ ಆಗ್ತಾರೆ ಹುಡುಗರು. ಎಲ್ಲ ಬೋರ್ಡ್ ಶಾಲೆಗಳಲ್ಲಿ ಐದನೆಯ ತರಗತಿವರೆಗೆ ಕನ್ನಡ ಮತ್ತು ಮಾತೃಭಾಷೆ ಬೋಧನಾ ಮಾಧ್ಯಮವನ್ನಾಗಿ ಕಡ್ಡಾಯ ಮಾಡಿದ್ದಾರೆ. ಎಸ್, ಇದನ್ನ ಇವನ್ ನೂತನ ಶಿಕ್ಷಣ ನೀತಿ ಕೂಡ ಇದನ್ನೇ ಹೇಳಿದೆ. ಐದನೇತೆವರೆಗೂ ಎಲ್ಲರೂ ಕೂಡ ಮಾತೃಭಾಷೆಯೊಳಗೆ ಕಲಿಬೇಕು, ಕನ್ನಡದೊಳಗೆ ಕಲಿಬೇಕು, ಒಳ್ಳೆಯದು. ದ್ವಿಭಾಷಾ ನೀತಿಯನ್ನು ಅನುಷ್ಠಾನಗೊಳಿಸಿ, ಕನ್ನಡ ಮಾತೃಭಾಷೆ ಮತ್ತು ಇಂಗ್ಲೀಷ್ ಸಾಕು ಅಂತ ಹೇಳಿದೆ. ಅದಕ್ಕೆ ನನಗೆ ಪ್ರಾಬ್ಲಮ್ ಆಗಿದ್ದು ಅಂದರೆ ಇಲ್ಲೇ. ಓಕೆ, ನಾವೆಲ್ಲ ತ್ರೀ ಭಾಷೆ ಕಲ್ತಿದ್ದೀವಿ, ನಮಗೆ ಹಿಂದಿ ಬರುತ್ತೆ. ಆ್ಯಂಡ್ ಹಿಂದಿ ಕೆಲವೊಬ್ರು ಹೇಳ್ತಾರೆ, ಹಿಂದಿ ಶಿಕ್ಷಕರನ್ನ ಎಲ್ಲಿ ಹುಡುಕ್ತೀರಿ ಆ ಕಮೆಂಟ್ ಬಾಕ್ಸ್ ಒಳಗೆ? ಅರೆ, ಶಿಕ್ಷಕರು ಸಿಗುವುದಲ್ಲ ಕಲಿಸ್ತಿದ್ರೆ ಬಿಡೋದನ್ನ. ಹಾಂ, what are you talking? Hindi ಶಿಕ್ಷಕರಿಲ್ಲ ಅಂದರೆ ಹಿಂದಿ ಕಲಿಬೇಕು. ಎಪ್ಪತ್ತು ಪರ್ಸೆಂಟ್ ಜನ ಭಾರತದೊಳಗೆ ಹಿಂದಿ ಮಾತಾಡ್ತಾರೆ. ಎರಡು ವರ್ಷ ಪೂರ್ವ ಪ್ರಾಥಮಿಕ ಕಾರ್ಯಕ್ರಮವನ್ನು ಪ್ರಾಥಮಿಕ ಶಾಲೆಗಳಿಗೆ ಲಘುತ್ತಿಸಿ, ಅಂದರೆ ಏನು, ಇನ್ನು ಮುಂದೆ ಪ್ರಾಥಮಿಕ ಶಾಲೆ ಒಳಗೆ L K G U K G ಶಾಲೆಗಳನ್ನ ಶಾಲೆ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಪ ಪ್ರತ್ಯೇಕ ನಿಯಂತ್ರಣ ಚೌಕಟ್ಟಿನ ಮೂಲಕ ಖಾಸಗಿ ಪೂರ್ವ ಪ್ರಾಥಮಿಕ ಶಾಲೆಗಳನ್ನ ನಿಯಂತ್ರಿಸಬೇಕು ಅಂತ ಹೇಳ್ಯಾರ. ಹಂತ ಹಂತವಾಗಿ ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಐತ್ಲಾ, ಶಿಕ್ಷಣದ ಹಕ್ಕು, ಈಗ ಆರು ವರ್ಷದಿಂದ ಹನ್ನೆರಡು ವರ್ಷದ ಮಕ್ಕಳವರೆಗೂ ಮಾತ್ರ ಅಂತ ಕೊಡ್ಬೇಕಂತ ಐತ್ಲಾ, ಅದನ್ನ ನಾಲ್ಕರಿಂದ ಹದಿನೆಂಟು ವರ್ಷಕ್ಕೆ ವಿಸ್ತರಿಸಬೇಕು ಅಂತ ಹೇಳಿದ್ದಾರೆ. ವೆರಿ ಗುಡ್, ಇಂಥದ್ದು ಮಾಡ್ರಿ, ಉದ್ಧಾರ ಆಗುತ್ತೆ ನಮ್ಮ ದೇಶ. ನೆಕ್ಸ್ಟ್, ಸರ್ಕಾರಿ ಶಾಲಾ ಗುಣಮಟ್ಟವನ್ನ ಕೇಂದ್ರೀಯ ವಿದ್ಯಾಲಯಗಳಿಗೆ ಸಮಾನವಾಗಿ ಹೆಚ್ಚಿಸಿ. ವಾವ್ ವಾವ್, ಹೇಳಕ್ಕಷ್ಟೇ ಚಂದ ಐತಿ. ನೆಕ್ಸ್ಟ್, ಶಾಲಾ ಶಿಕ್ಷಣಕ್ಕಾಗಿ ಸಮಗ್ರ ಪಠ್ಯಕ್ರಮವನ್ನು ಅಭಿವೃದ್ಧಿಪಡಿಸಿ. Very good. N C R T ಪುಸ್ತಕಗಳನ್ನು ಅವಲಂಬನೆಯನ್ನು ಕೊನೆಗೊಳಿಸಿ. Very very good. ವಿಷಯಗಳನ್ನು ಸ್ಥಳೀಯಗೊಳಿಸಿ. ಈ ಎನ್ ಸಿ ಆರ್ ಟಿ ಬುಕ್ದೇ ಡಾಮಿನೆನ್ಸ್ ಯಾಕಿರಬೇಕು? ಎಸ್, ಕಾಂಪಿಟೇಟಿವ್ ಎಕ್ಸಾಮ್ಗೂ ಅವಶ್ಯಕತೆ ಇದೆ. ಹಿಂಗೆ ಮಾಡ್ರಿಪ್ಪ, ಉದ್ಧಾರ ಆಗ್ತೀವಿ ನಾವೆಲ್ಲ. ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ನಿಲ್ಲಿಸಿ ಅಂತ. ಮತ್ತು ಏನು ಮಾಡ್ಬೇಕಂತ ಮಾಡ್ಯಾರ? ಅತಿಥಿ ಶಿಕ್ಷಕರಂತೆ ಅರವತ್ತು ಸಾವಿರ ಶಿಕ್ಷಕರ ಹುದ್ದೆಗಳ ಖಾಲಿದಾವು, ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಖಾಸಗೀಕರಣವನ್ನು ತಡೆಗಟ್ಟಿ ಅಂತ ಹೇಳಿದ್ದಾರೆ. Okay fine. ಖಾಸಗಿ ಶಾಲೆಗಳಿಗಾಗಿ ಪ್ರತ್ಯೇಕ ನಿಯಂತ್ರಣ ಸಂಸ್ಥೆಯನ್ನು ರಚಿಸಬೇಕು ಅಂತ ಹೇಳ್ಯಾರ. This is also good decision. ಶೈಕ್ಷಣಿಕ ಪರಿಣಾ ಪರಿಣಾಮಕ್ಕಾಗಿ ಬ್ಲಾಕ್ ಶಿಕ್ಷಣ ಕಚೇರಿ ಅಧಿಕಾರಿಯನ್ನು ನೀಡಿ ಅಂತ ಕೂಡ ಹೇಳ್ಯಾರ. ಭಾರತೀಯ ಜ್ಞಾನ ವ್ಯವಸ್ಥೆ ಕೋರ್ಸ್ ರಚನೆ ಮಾಡಬೇಕು ಅಂತ ಹೇಳ್ಯಾರ. ಓಕೆ, ಮಾಡೋದು ಒಳ್ಳೆಯದು. ಸಮಾನಾಂತರ ಏಜೆನ್ಸಿಗಳನ್ನು ಸಮಗ್ರ ಆಯುಕ್ತಾಲಯಕ್ಕೆ ವಿಲೀನಗೊಳಿಸಿ ಅಂತ ಹೇಳ್ಯಾರ. Very good. D S E R T ಅನ್ನ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗಾಗಿ ಸ್ವಾಯತ್ತ S C E R T ಆಗಿ ಪರಿವರ್ತಿಸಿ ಅಂತ ಹೇಳ್ಯಾರ. ಇದು ಕೂಡ ಒಳ್ಳೆಯ ನಿರ್ಧಾರನೆ. ಓಕೆ, ಇನ್ನು ಜೀವಮಾನ ನೋಡಿ, ಇಲ್ಲಿ ಒಂದು ಹೇಳ್ತಾರೆ, ಜೀವಮಾನ ಕಲಿಕೆ ನಿರ್ದೇಶನಾಲಯವನ್ನು ಪುನರುಚ್ಚ ಏನು ಪುನರ್ಜೀವನಗೊಳಿಸಿ ಅಂತ ಹೇಳ್ತಾರೆ. ಒಳ್ಳೆಯದು. ಸಂವಿಧಾನ ಮತ್ತು ವೈಜ್ಞಾನಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಸಾರ್ವಜನಿಕ ಗ್ರಂಥಾಲಯವನ್ನು ಕುರಿತು ಪರಿಶೀಲಿಸಿ ಅಂತ ಹೇಳ್ಯಾರ. ಒಳ್ಳೆಯದು. ರಾಜ್ಯದ ಒಟ್ಟು ವೆಚ್ಚದಲ್ಲಿ ಶಿಕ್ಷಣದ ಪಾಲನ್ನು ಮೂವತ್ತು ಪರ್ಸೆಂಟ್ಗೆ ಹೆಚ್ಚಿಸಿ ಅಂತ ಹೇಳ್ಯಾರ. Wow, I am very very happy ಈ ಥರ ಮಾಡಿದರೆ. ಪ್ರತಿ ವಿದ್ಯಾರ್ಥಿಗೆ ವಾರ್ಷಿಕವಾಗಿ ಐದರಿಂದ ಹತ್ತರಷ್ಟು ಹೆಚ್ಚು ವೆಚ್ಚವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿದರೆ ಒಳ್ಳೆಯದು. ಸಮಾನತೆ, ಗುಣಮಟ್ಟ ಮತ್ತು ತರಬೇತಿಗಾಗಿ ನಿರ್ಮಿಸಲು ಬಜೆಟ್ ಹಂಚಿಕೆ ಮಾಡಬೇಕು, ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಯಾರ. ಭಾರಿ ಒಳ್ಳೆಯದು. ಸಂವಿಧಾನಿಕ ಮೌಲ್ಯ ಶಿಕ್ಷಣವನ್ನು ಕಡ್ಡಾಯಗೊಳಿಸಬೇಕು ಅಂತ ಹೇಳ್ಯಾರ. ಇದು ಮಿಸ್ಸಿಂಗ್ ಐತೆ ನಮ್ಮ ಶಿಕ್ಷಣ ವ್ಯವಸ್ಥೆಯೊಳಗೆ, ಒಳ್ಳೆ ಒಂದು ನಿರ್ಧಾರ. ರಾಜ್ಯ ಮುಕ್ತ ಶಾಲಾ ವ್ಯವಸ್ಥೆಯನ್ನು ಸ್ಥಾಪಿಸಬೇಕು, ಎಕ್ ಎಕ್ಸ್ಟರ್ನಲ್. ಓಕೆ, ಇನ್ನು ಉನ್ನತ ಶಿಕ್ಷಣಕ್ಕೆ ಏನೇನು ಶಿಫಾರಸು ಅದಾವು? ಸಮಯೋಚಿತ ಮತ್ತು ಸಮರ್ಪಕ ನಿಧಿಗಾಗಿ ಸಮಗ್ರ ಹಣ ಚೌಕಟ್ಟನ್ನು ರಚನೆ ಮಾಡಂತ ಹೇಳ್ಯಾರ. ಉನ್ನತ ಶಿಕ್ಷಣಕ್ಕೆ ಹಣನೇ ಕೊಡಂಗಿಲ್ಲ, ಎಲ್ಲಿಂದ ಶಿಕ್ಷಣ ಇಂಪ್ರೂವ್ ಆಗುತ್ತೆ? ಮತ್ತು ಇನ್ನೊಂದು ಸಜೆಷನ್ ಮಾಡಿರ್ತೇವೆ ಗೈಸ್, ಇದು ಇಂಪಾರ್ಟೆಂಟಾ. ಶಿಕ್ಷಣಕ್ಕಾಗಿ ಜಿ ಡಿ ಪಿ ಒಳಗೆ ಫೋರ್ ಪರ್ಸೆಂಟ್ ಎರಡು ಸಾವಿರದ ಮೂವತ್ತ್ನಾಲ್ಕು ಮೂವತ್ತೈದರ ವೇಳೆಗೆ ಇವನ್ ಉನ್ನತ ಶಿಕ್ಷಣಕ್ಕಾಗಿ ಒಂದು ಪರ್ಸೆಂಟ್ ವೆಚ್ಚವನ್ನು ಹಂತ ಹಂತವಾಗಿ ಹೆಚ್ಚಿಸ್ಬೇಕಂತ ಹೇಳ್ಯಾರ. ಈಗ ಎಷ್ಟಿರ್ಬೋದು ವಿಚಾರ ಮಾಡ್ರು ಗೈಸ್, ಎರಡು ಸಾವಿರದ ಮೂವತ್ತ್ನಾಲ್ಕು ಮೂವತ್ತೈದರ ಹೇಳತ್ತಾರ ಇವರು. ನೆಕ್ಸ್ಟ್, ಶಿಕ್ಷಣಕ್ಕೆ ಬಜೆಟನ್ನು ಹದಿನೈದು ಹದಿನಾಲ್ಕರಿಂದ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ಗೆ ಉನ್ನತ ಶಿಕ್ಷಣಕ್ಕೆ ಬಜೆಟ್ ಪಾಲನೆಯನ್ನು ಮರು ಹಂಚಿಕೆ ಮಾಡಬೇಕು, ಇನ್ಕ್ರೀಸ್ ಮಾಡಬೇಕು ಅಂತ ಹೇಳ್ಯಾರ. ಹೆಚ್ಚಿದ ನಿಧಿ ಕನಿಷ್ಠ ಇಪ್ಪತ್ತೈದು ಪರ್ಸೆಂಟ್ರಷ್ಟು ಮೂಲ ಸೌಕರ್ಯಕ್ಕಾಗಿ ಮೀಸಲಿಡಬೇಕು ಅಂತ ಹೇಳ್ಯಾರ. ಇನ್ನು ಸಾಮಾನ್ಯ ಶಿಕ್ಷಣದಲ್ಲಿ ಪದವಿ ಸ್ನಾತಕೋತ್ತರ ತ್ರೀ ಪ್ಲಸ್ ಟು ಅಂದರೆ ಹೊಸ ಶಿಕ್ಷಣ ನೀತಿ ಪ್ರಕಾರ ನಾಲ್ಕು ವರ್ಷ ಡಿಗ್ರಿ ಅಂತಿತ್ಲ, ಅದು ಬೇಡ, ಮೂರು ವರ್ಷ ಸಾಕು ಅಂತ ಮಾಡ್ಯಾರ, ಒಳ್ಳೆಯದು. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಪೂರ್ವದ ಪುನಃ ಪ್ರವೇಶ ನೀತಿಯನ್ನು ಮುಂದುವರಿಸ್ಬೇಕಂದರ, ಓಕೆ ಫೈನ್. ಇನ್ನು ರಾಜ್ಯ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪ್ರವೇಶಕ್ಕೆ ಅವಕಾಶ ನೀಡಿ ಐವತ್ತು ಪರ್ಸೆಂಟ್ ಸೀಟ್ಗಳನ್ನು ರೋಸ್ಟರ್ ನಿಯಮದ ಪ್ರಕಾರ ತಗೋಬೇಕು ಅಂತ ಹೇಳ್ಯಾರ. ರಿಸರ್ವೇಷನ್ ಮತ್ತೆ ಮತ್ತೆ ಅಲ್ಲೇ ತಂದಿಡ್ತಿದ್ದಾರೆ ಇವರು. ಓಕೆ, ನೆಕ್ಸ್ಟ್ ಕನ್ನಡ ಮಾತೃಭಾಷೆ, ಭಾರತೀಯ ವಿದೇಶಿ ಭಾಷೆಗಳನ್ನ ಕಲಿಬೇಕಂತೆ, ಹಿಂದಿ ಕಲಿಬಾರ್ದಂತೆ. ಎಂಥ ಒಂದು ಇದು ಇದೆ ನೋಡ್ರಿ ಗೈಸ್, ಉನ್ನತ ಶಿಕ್ಷಣದೊಳಗೆ ವಿದೇಶಿ ಭಾಷೆ ಕಲಿಬೋದಂತ, ಆದ್ರೆ ಮಾತ್ ಹಿಂದಿ ಭಾಷೆ ಕಲಿಬಾರ್ದಂತ. ನೆಕ್ಸ್ಟ್, ಸಂವಿಧಾನಿಕ ಮೌಲ್ಯ ಶಿಕ್ಷಣ ಮತ್ತು ಪರಿಸರ ಅಧ್ಯಯನ ಕುರಿತು ಕಡ್ಡಾಯ ಕೋರ್ಸ್ಗಳನ್ನು ಸೇರಿಸಬೇಕು. ಮೂರು ವರ್ಷದ ಪದವಿ, ಎರಡು ವರ್ಷದಲ್ಲಿ ಸಂಶೋಧನೆ ಒತ್ತು ನೀಡಬೇಕು ಅಂತ ಕೂಡ ಹೇಳ್ಯಾರ. ಈವನ್ ಐದು ವರ್ಷಗಳ ಸಮಗ್ರ ಪದವಿ ಸ್ನಾತಕೋತ್ತರ ಕಾರ್ಯಕ್ರಮವನ್ನು ನೀಡಿ ಅಂತ ಕೂಡ ಹೇಳ್ಯಾರ. ಓಕೆ, ಸೊ ಈ ಥರ ಪಿ ಎಚ್ ಡಿ ಕೋರ್ಸ್ಗೆ ಒಂದು ವರ್ಷ ಕನಿಷ್ಠ ಅವಧಿ, ನಾಲ್ಕು ವರ್ಷ ಪೂರ್ಣ ಅವಧಿ, ಅಂದರೆ ನಾಲ್ಕು ವರ್ಷದೊಳಗೆ ಮುಗಿಸ್ಬೇಕು, ಒಳ್ಳೇದಿದು ಕೂಡ. ಆ್ಯಂಡ್ ಖಾಸಗಿ ಅನುದಾನಿತ ಸಂಸ್ಥೆಗಳಲ್ಲಿ S C S T O B C ಮೀಸಲಾತಿ ನಿಯಮಗಳನ್ನ ಅನ್ವಯಿಸಿ, ನನಗನ್ನಿಸ್ತದೆ ಅನ್ವಯಿಸುವ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ಉನ್ನತ ವಿಶ್ವವಿದ್ಯಾಲಯಗಳು, ಕಾಲೇಜುಗಳು ರಾಜ್ಯ ಈ ಒಂದು ಉತ್ಕೃಷ್ಟತಾ ಸಂಸ್ಥೆಗಳು ಎಂದು ಗುರುತಿಸಬೇಕು ಅಂತ ಕೂಡ ಹೇಳ್ಯಾರ. ಇನ್ನು ಶಿಕ್ಷಕರಿಗೆ ಕಾಲ ಕಾಲಕ್ಕೆ ತರಬೇತಿ ನೀಡಬೇಕು. ನಿಮ್ಮ ಕೈ ಮುಗಿದು ಹೇಳ್ತೀನಿ, ಇವತ್ತು ಮಕ್ಕಳನ್ನು ಶಿಕ್ಷಿತರನ್ನಾಗಿ ಮಾಡೋಕ್ಕಿಂತನೂ ಶಿಕ್ಷಕರನ್ನ ಶಿಶ್ ಶಿಕ್ಷಿತರನ್ನಾಗಿ ಮಾಡುವ ಅವಶ್ಯಕತೆ ನನಗನ್ನಿಸುತ್ತೆ ಭಾಳ ಐತು ಗೈಸ್. ಎದಕ್ಕಂದರೆ ಶಿಕ್ಷಕರು ಈ ದೇಶದ ಈ ದೇಶವನ್ನು ಕಟ್ಟುವಂಥ ಶಕ್ತಿ ಇರೋರು, ಅವ್ರಿಗೆ ನೂತನ ಶಿಕ್ಷಣ ನೀತಿಯೊಳಗೆ ಏನು ಸಮಸ್ಯೆ ಇದೆ, ಏನೇನು ಪ್ರಾವಿಷನ್ಸ್ ಇದಾವೆ ಅಂತ ಗೊತ್ತಿರೋದಿಲ್ಲ. ಭಾಳ ಸರ್ತಿ ಅವ್ರು ಅದನ್ನು ತಿಳ್ಕೊಳ್ಳೋಕ್ಕೂ ಪ್ರಯತ್ನ ಮಾಡೋದಿಲ್ಲ, ಮಕ್ಕಳಿಗೂ ತಿಳಿಸೋದಿಲ್ಲ. ಎಲ್ಲಿಂದ ಶಿಕ್ಷಣ ವ್ಯವಸ್ಥೆಯೊಳಗೆ ಇಂಪ್ರೂವ್ಮೆಂಟ್ ಆಗುತ್ತೆ ನೋಡಿ. ನಾನು ಕೆಲವೊಂದು ಇಂಪಾರ್ಟೆಂಟ್ ಇದ್ದಿದ್ದನ್ನು ಹೇಳಿದ್ದೀನಿ. ಇವು ಉಳ್ಕಿದ್ದನ್ನು ಎಲ್ಲವನ್ನೂ ಕೂಡ ನಾನು ನಮ್ಮ Telegram group Kanamadi I A S and K A S ಅಂತ ನೀವು ಟೆಲಿಗ್ರಾಮ್ ಒಳಗೆ ಹೋಗಿ ಇದನ್ನು ಟೈಪ್ ಮಾಡಿದರೆ ಒಂದು ಗ್ರೂಪ್ ಬರುತ್ತೆ. ಆ ಆ ಗ್ರೂಪ್ ಒಳಗೆ ನೀವು ಇವುಗಳನ್ನೆಲ್ಲ ಓದ್ಕೊಳ್ರಿ, ಇಂಪಾರ್ಟೆಂಟ್ ಇದ್ದೀವನ್ನ ಹೇಳಿರ್ತೀನಿ ನಾನು. ಇನ್ನು ವಿಶ್ವವಿದ್ಯಾಲಯಗಳಲ್ಲಿ ಸಹಾಯಕ ಗ್ರಂಥ ಸಹಾಯಕ ಪ್ರಾಧ್ಯಾಪಕರನ್ನು ಕೆ ಇ ಎ ಮೂಲಕ ಲಿಖಿತ ಪರೀಕ್ಷೆ ಪ್ಲಸ್ ವಿಶ್ವವಿದ್ಯಾಲಯ ಸಂದರ್ಶನ ಮೂಲಕ ಭರ್ತಿ ಮಾಡಬೇಕು ಅಂತ ಹೇಳ್ಯಾರ. ಅಬ್ಬೋ, ಕೆ ಇ ಎ ಹೋಗಿದ್ದೇವೆ ಗೈಸ್, ಇವರು ಸಜೆಸ್ಟ್ ಮಾಡ್ತಿದ್ದಾರೆ ಕೆ ಇ ಎ ಕೊಡಬೇಕು ಅಂತ. ಸರ್ಕಾರಿ ಕಾಲೇಜುಗಳ ಪ್ರಾಂಶುಪಾಲರ ಹುದ್ದೆ, ಕಾಲೇಜು ಶಿಕ್ಷಣ ಇಲಾಖೆ ಆಯ್ಕೆ ಸಮಿತಿ, ಸರ್ಕಾರಿ ಕಾಲೇಜುಗಳ ಅರ್ಹ ಯು ಜಿ ಸಿ ಅರ್ಹ ಶಿಕ್ಷಕರಿಂದ ಮಾತ್ರ ಅರ್ಜಿ ಸಲ್ಲಿಕೆ ಮಾಡಬೇಕು ಅಂತ ಹೇಳೈತಿ. ಅದು ಆದಮೇಲೆ ಐದುನೂರು ಕೋಟಿ ರೂಪಾಯಿ ಬೀಜ ನಿಧಿಯೊಂದಿಗೆ ರಾಜ್ಯ ಸಂಶೋಧನಾ ಪ್ರತಿಷ್ಠಾನವನ್ನು ರಚನೆ ಮಾಡಬೇಕು ಅಂತ ಹೇಳೈತಿ. ಇವರು ಇಷ್ಟೆಲ್ಲ ಹೇಳಿದ್ದಾರೆ. ಓಕೆ, ಇದರೊಳಗೆ ಇಂಪ್ಲಿಮೆಂಟ್ ಮಾಡೋದನ್ನು ಓನ್ಲಿ ಕಾಂಟ್ರವರ್ಸಿ ಇದನ್ನು ಮಾಡ್ತಿದೆ ರಾಜ್ಯ ಸರ್ಕಾರ. ಇವಕ್ಕನ್ನೆಲ್ಲ ಜಾರಿಗೆ ತರಲಿ. ಓಕೆ, ಉದ್ಯೋಗ ಆಧಾರಿತ ಅಂದರೆ ಕೌಶಲ್ಯ ಭರಿತವಾದಂಥ ಶಿಕ್ಷಣಕ್ಕೆ ಇನ್ನಾದರೂ ಒಂದು ಸ್ವಲ್ಪ ಒತ್ತು ಕೊಡಲಿ ಗೈಸ್. ಓಕೆ, ಇಂಥದನ್ನು ಮಾಡೋದಿಲ್ಲ. ಸೊ ಅದು ಆದಮೇಲೆ ನೋಡಿ, ಇವಕ್ಕನ್ನ ಓದ್ಕೊಳ್ಳಿ ನೀವು. ವೃತ್ತಿಪರ ಶಿಕ್ಷಣದ ಬಗ್ಗೆ ಶಿಫಾರಸನ್ನು ಒಂದು ಲಾಸ್ಟಿಗೆ ನೋಡೋಣ. ನೋಡಿ, ಶಿಕ್ಷಣದ ಎಲ್ಲ ವಿಭಾಗದಲ್ಲಿ ಉದ್ಯೋಗ ಆಧಾರಿತ ವೃತ್ತಿಪರ ಕೋರ್ಸ್ಗಳನ್ನು ಹೆಚ್ಚಿಸಬೇಕು. ಆ್ಯಂಡ್ ಸಾಮಾನ್ಯ ಪದವಿ ಕೋರ್ಸ್ಗಳು ಮತ್ತು ವೃತ್ತಿಪರ ಕೋರ್ಸ್ಗಳಲ್ಲಿ ದಾಖಲಾದ ವಿದ್ಯಾರ್ಥಿಗಳಿಗೆ ಸರ್ಕಾರ ಪಾವತಿಸಿದ ಇಂಟರ್ನ್ಶಿಪ್ ಸೌಲಭ್ಯಗಳನ್ನು ಪ್ರಾರಂಭಿಸಬೇಕು. ಓಕೆ, ಉದ್ಯಮಶೀಲತೆ ಮತ್ತು ಆವಿಷ್ಕಾರ ಕೇಂದ್ರಿತ ವಿಧಾನವನ್ನು ಪೋಷಿಸಬೇಕು ಅಂತ ಹೇಳೈತಿ. ಮ್ಯಾಂಡೇಟ್ರಿ ಮಾಡ್ಬೇಕು ಇದನ್ನು, ಕಂಪಲ್ಸರಿಯಾಗಿ ಪ್ರತಿಯೊಬ್ಬರು ಏನಾದರೂ ಉದ್ಯಮಶೀಲತೆಯನ್ನು ಬೆಳೆಸೇ ಕಳಿಸ್ಬೇಕು, ಸ್ಕಿಲ್ಲನ್ನು ಡೆವಲಪ್ಮೆಂಟ್ ಮಾಡೇ ಕಳಿಸ್ಬೇಕು. ಸುಸ್ಥಿರ ಮತ್ತು ಹಸಿರು ಕೌಶಲ್ಯಗಳ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಬೇಕು. ಉದ್ಯಮ ಶೈಕ್ಷಣಿಕ ಸಹಯೋಗವನ್ನು ಪ್ರಮುಖ ನೀತಿಯ ಆಧಾರ ಸ್ತಂಭವಾಗಿ ಸಂಯೋಜಿಸಬೇಕು. ತಂತ್ರಜ್ಞಾನ ವರ್ಧಿತ ಕಲಿಕೆ ಮತ್ತು ಡಿಜಿಟಲ್ ಸಾಕ್ಷರತೆಗೆ ಆದ್ಯತೆಯನ್ನು ನೀಡಬೇಕು. ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕ್ ಶಿಕ್ಷಣ ಪಠ್ಯಕ್ರಮ ರಾಷ್ಟ್ರೀಯ ಮತ್ತು ರಾಜ್ಯ ಗುರಿಗಳಿಗೆ ಅನುಷ್ಠಾನವಾಗಿ ಇರಬೇಕು, ಅನುಗುಣವಾಗಿರಬೇಕು. ಇವತ್ತು ಭಾಳ ಸರ್ತಿ ಇಂಜಿನಿಯರಿಂಗ್ ಮಾಡಿದಂಥ ಸ್ಟೂಡೆಂಟ್ಸ್ಗಳು ಯಾವುದೋ ಒಂದು ಪೊಲೀಸ್ ಕಾನ್ಸ್ಟೇಬಲು, ಯಾವುದೋ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಕರೆ ಸಾಕು, ಎದಕ್ಕಂದರೆ ಖಾಸಗಿ ಕಂಪ್ನಿಗಳೊಳಗೆ ಸ್ಯಾಲ್ರಿ ಕೊಡೋದಿಲ್ಲ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬರ್ತಿದ್ದಾರೆ. ಕೃಷಿ ವಿದ್ ವಿಶ್ವ ವಿಜ್ಞಾನ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳ ವಿತರಣೆಯನ್ನು ಪ್ರಾದೇಶಿಕ ಅಸಮತೋಲನಗಳನ್ನು ಪರಿಹರಿಸಬೇಕು, ಅದ್ರ ಮೇಲೆ ಫೋಕಸ್ ಮಾಡಬೇಕು. ಕೃಷಿ ವಿಶ್ವವಿದ್ಯಾಲಯಗಳ ಬಗ್ಗೆನೂ ಇದು ಅನೇಕ ಒಂದು ರೆಕಮೆಂಡೇಶನ್ಸ್ಗಳನ್ನು ಮಾಡಿದೆ. ಬಟ್ ಆದರೆ ಇವುಗಳನ್ನ ಇಂಪ್ಲಿಮೆಂಟ್ ಮಾಡಬೇಕು ಗೈಸ್. ಕೃಷಿ ಸಂದರ್ಭಕ್ಕಾಗಿ ಕನ್ನಡ ಭಾಷೆ ಪಠ್ಯಕ್ರಮಗಳ ಅಭಿವೃದ್ಧಿಯನ್ನು ಮಾಡಬೇಕು. ಇವತ್ತು ನೋಡಿ, ಈ ಥರ ಮಾಡೋದ್ರಿಂದ ಕೃಷಿಯಲ್ಲೂ ಕೂಡ ನಾವು ಅಭಿವೃದ್ಧಿಯನ್ನು ತರ್ಬೋದು. ಓಕೆ, ಸೊ ಆದರೆ ನಾವು ಏನೇನೋ ಓದ್ತಿದ್ದೀವಿ, ಅದನ್ನು ಈ ಕೃಷಿ ಬಗ್ಗೆ ಓದ್ತಾ ಇಲ್ಲ. ಇಂಜಿನಿಯರಿಂಗ್ ಮತ್ತು ವಿದ್ಯಾರ್ಥಿ ಬೆಂಬಲ ಹಾಗೂ ಉದ್ಯಮಶೀಲತೆಯನ್ನು, ಸಂಶೋಧನೆ ಮತ್ತು ಆವಿಷ್ಕಾರವನ್ನು ಬಲಪಡಿಸಬೇಕು ಅಂತ ಕೂಡ ಇದು ಹೇಳುತ್ತೆ. ಸೊ ಅದು ಆದಮೇಲೆ ನೋಡಿ, ಈ ಉದ್ಯಮಶೀಲತೆ ಮತ್ತು ಆವಿಷ್ಕಾರ ಕೇಂದ್ರಿತ ವಿಧಾನಗಳನ್ನು ಪೋಷಿಸಬೇಕು. ಕರ್ನಾಟಕದ ಪ್ರತಿ ವಿಭಾಗದಲ್ಲಿ ಸ್ಥಳೀಯ ಉದ್ಯಮ ಮುಖಂಡರ ನೇತೃತ್ವದಲ್ಲಿ ವಿಭಾಗ ನಿರ್ದಿಷ್ಟ ಕೌಶಲ್ಯ ಮಂಡಳಿಯನ್ನು ಸ್ಥಾಪಿಸಬೇಕು. Okay, yes, there are some very good recommendations guys. ಅದರೊಳಗೂ ಈ ಒಂದು ಬಜೆಟನ್ನು ಇನ್ಕ್ರೀಸ್ ಮಾಡಬೇಕಾಗಿದ್ ಆಗಿರಬಹುದು, ರಾಜ್ಯ ಜಿ ಡಿ ಪಿ ಒಳಗೆ ಇಷ್ಟು ಪರ್ಸೆಂಟ್ ಕೊಡಲೇಬೇಕು ಅನ್ನೋದಾಗಿರ್ಬೋದು, ಅಂಥವು ಒಳ್ಳೆಯವು ಕೂಡ ಇದೆ. ನಿಜವಾಗ್ಲೂ ಶಿಕ್ಷಣ ವ್ಯವಸ್ಥೆ ಮಾತ್ರ ಈ ದೇಶದೊಳಗೆ ಏನಾದರೂ ಬದಲಾವಣೆ ತರುವಂಥ ಶಕ್ತಿ ಇರುವಂಥದ್ದು. ಶಿಕ್ಷಣದಿಂದ ಮಾತ್ರ ನಾವು ಅಪರಾಧ ಪ್ರಕರಣಗಳನ್ನ ಕಡಿಮೆ ಮಾಡ್ಬೋದು, ಶಿಕ್ಷಣದಿಂದ ಮಾತ್ರ ನಾವು ಉದ್ಯೋಗ ಅವಕಾಶಗಳನ್ನ ಹೆಚ್ಚಿಸ್ಬೋದು, ಉದ್ಯೋಗಗಳನ್ನ ಕ್ರಿಯೇಟ್ ಮಾಡ್ಬೋದು, ಶಿಕ್ಷಣದಿಂದ ಮಾತ್ರ ಕೌಶಲ್ಯಗಳನ್ನ ಹೆಚ್ಚಿಸ್ಬೋದು. ಆಮೇಲೆ ಮಗುವಿಗೆ ಬರೇ ಸಿಲೆಬಸ್ ಪ್ರಕಾರ ಮಗ್ಗು ಹೊಡಿ ಅನ್ನೋ ಬದಲಿ ಮಗುವನ್ನು ಪ್ರಾಕ್ಟಿಕಲ್ ಆಗಿ ಕಲೀಲಿಕ್ಕೆ ಬಿಡಬೇಕು. ಯಾವುದಾದ್ರೂ ಮಗು ನನ್ನ ಇಚ್ಛೆ ಪ್ರಕಾರ ನಾನು ಕಾರ್ಪೆಂಟ್ರ್ ಆಗ್ಬೇಕಂತೀನಿ, ನಾನು ಕಟಿಂಗ್ ಶಾಪ್ ಹಾಕ್ಬೇಕಂತೀನಿ, ನಾನು ರೀಲ್ಸ್ ಮಾಡ್ಬೇಕಂತೀನಿ, ನಾನು ಯೂಟ್ಯೂಬರ್ ಆಗ್ಬೇಕಂತೀನಿ ಅಂದರೆ ಅಂಥವ್ರಿಗೂ ಕೂಡ ಶಾಲಾ ಶಿಕ್ಷಣದೊಳಗೆ ಒಂದು ಸ್ಥಾನಮಾನ ಸಿಗಬೇಕು, ಅವ್ರಿಗೂ ಅದಕ್ಕೆ ಬೇಕಾದಂಥ ಕೌಶಲ್ಯಗಳನ್ನು ಶಾಲೆಯೊಳಗೆ ಕಲಿಸ್ಬೇಕು ಅಂತ ನನಗನ್ಸುತ್ತೆ. ಯಾವ ಮೂರ್ಖ ಹೇಳಿದಾನೆ ಎಲ್ಲರೂ ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಜಾಬ್ ಒಳಗೆ ಮಾಡಬೇಕು, ಗೌರ್ಮೆಂಟ್ ಜಾಬ್ ಒಳಗೆ ಹೋಗಬೇಕು, ಗೌರ್ಮೆಂಟ್ ಜಾಬೇ ಸಿಗಬೇಕು ಅಂದರೆ ಎಲ್ಲರಿಗೂ ಹೆಂಗೆ ಸಿಗಕ್ಕೆ ಸಾಧ್ಯ? ಆದ್ದರಿಂದ ಅವರವರ ಒಂದು ಇಚ್ಛೆಗೆ ಸಮಾನವಾಗಿ ಅವರವರ ಕೌಶಲ್ಯಕ್ಕೆ ತಕ್ಕಂತೆ ಆ ಮಗುವಿಗೆ ಒಂದು ಪ್ರಮೋಷನ್ ಮಾಡಿದರೆ ಅಥವಾ ನಾವು ಮೋಟಿವೇಟ್ ಮಾಡಿದರೆ ಅದು ಉದ್ಧಾರ ಆಗುತ್ತೆ ಅಂತ ನನಗನ್ಸುತ್ತೆ ಗೈಸ್. ಇವೆಲ್ಲ ಶಿಕ್ಷಣ, ನೂತನ ಶಿಕ್ಷಣ ನೀತಿಯ ಭಾಗವಾದಂಥ ವಿಷಯಗಳು ನಾನು ನಿಮಗೆಲ್ಲ ಹೇಳಿದ್ದೀನಿ. ಆ್ಯಂಡ್ ಇನ್ನೊಂದು ಸರ್ತಿ ಇದನ್ನು ಗ್ರೂಪ್ ಒಳಗೂ ಕೂಡ ಹಾಕಿರ್ತೀನಿ, ನಿಮ್ಮ ಅನಿಸಿಕೆನ ಹೇಳ್ರಿ. ಆ್ಯಂಡ್ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ, ಇದನ್ನು ಜಾರಿಗೆ ತರಬೇಕು ಅಥವಾ ಏನು ಬದಲಾವಣೆ ಮಾಡಬೇಕು ಅಂತ ಕೂಡ ನೀವು ನನಗೆ ನಿಮ್ಮ ಅನಿಸಿಕೆನ ತಿಳಿಸಿ ಗೈಸ್. ನಮ್ಮ ಭವಿಷ್ಯದ ದೃಷ್ಟಿಯಿಂದ ಈ ಅನಿಸಿಕೆಗಳು ತುಂಬ ಇಂಪಾರ್ಟೆಂಟು. ಇಂಥ ವಿಡಿಯೋಗಳನ್ನು ನಾನೇ ಮಾಡಿದಲ್ಲ, ಯಾರೇ ಮಾಡಲಿ ಅದನ್ನು ಶೇರ್ ಮಾಡಿರಿ ಗೈಸ್, because ನಾವೆಲ್ಲ ಇದ್ರ ಬಗ್ಗೆ ಚಿಂತೆ ಮಾಡಲೇಬೇಕು. ನಮ್ಮ ಮಕ್ಕಳಿಗೂ ಕೂಡ ವಿವಿಧ ಭಾಷೆಗಳು ಬರಲೇಬೇಕು, ಅವರಿಗೆ ಉದ್ಯೋಗ ಅವಕಾಶಗಳು ಹೆಚ್ಚಲೇಬೇಕು ಅಂತ ನನಗನ್ಸುತ್ತೆ. Thank you so much for watching the video. Bye, take care.